Challakere ನಗರ ಪಾವಗಡ ರಸ್ತೆ ರೈಲ್ವೆ ಗೇಟ್ ನಂಬರ್ 45 ಮೇಲುಸೇತುವೆ ನಿರ್ಮಿಸಲು ಭೂ ಸ್ವಾಧೀನ ಪ್ರಕ್ರಿಯೆ ಸರ್ವೆ ನಡೆಸಲು 7 ದಿವಸಗಳೊಳಗಾಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಮತ್ತು ಪ್ರಜಾಪ್ರತಿನಿಧಿಗಳನ್ನ ಕರೆಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದರೆ ಉಗ್ರವಾದ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹಾಗೂ ಅಖಂಡ ಕರ್ನಾಟಕ ರೈತ ಸಂಘದಿಂದ ನಗರಸಭೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಮಾತನಾಡಿದ್ದಾರೆ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಚಿಕ್ಕಣ್ಣ ಮಾತನಾಡಿ, ಕೆಲವೇ ದಿನಗಳೊಳಗಾಗಿ ಅಧಿಕಾರಿಗಳು ಎಲ್ಲರನ್ನೂ ಕರೆಸಿ ಮೇಲ್ಸೇತುವೆ ಕಾರ್ಯಾರಂಭ ಮಾಡಲು ರೈತ ಸಂಘ ಒತ್ತಾಯಿಸುತ್ತದೆ ಎಂದಿದ್ದಾರೆ.
ಈ ರೈಲ್ವೆ ಮೇಲ್ ಸೇತುವೆ ಬಗ್ಗೆ ಸುಮಾರು 7 ವರ್ಷಗಳಿಂದ ಹೋರಾಟ ಮಾಡಿದ್ದಾರೆ. ಹಿಂದಿನ ರೈತ ಸಂಘದ 14ರಿಂದಲೂ ಹೋರಾಟ ಮಾಡಿದ್ದಾರೆ. ಆದರೂ ಏನು ನಮಗೆ ರೈತರಿಗಾಗಲಿ, ವಾಣಿಜ್ಯೋದ್ಯಮಿಗಳಿಗಾಗಲಿ, ಕಾಲೇಜ್ ಸಿಬ್ಬಂದಿಗಾಗಲಿ, ಆ ಬೊಮ್ಮಸಂದ್ರ ಕೈಗಾರಿಕಾ ವಸಾಹತಿನಲ್ಲಿ ಈಗ 400 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಇನ್ನು 2000 ಜನಕ್ಕೆ ಉದ್ಯೋಗ ಅವಕಾಶಗಳಿದ್ದಾವೆ. ಆ ಇಲಾಖೆಗೆ ನಾನು ಅಧಿಕಾರಿಯಾಗಿದ್ದೆ. ಅತ್ಯವಶ್ಯಕವಾಗಿ ನಮಗೆ ಮೇಲ್ಸೇತುವೆ ಆಗಬೇಕು. ಮತ್ತು ಎಲೆಕ್ಟ್ರಿಕ್ ಕಂಬ ಎಲ್ಲ ಬ್ರಿಡ್ಜ್ ಕೆಳಗೆ ಬರಬೇಕು. ಈಗ ನಾವು ತಿಳಿದಂತೆ ಅದು 100 ಕೋಟಿ ಅಧಿಕವಾಗಿ ಡೆಲ್ಲಿ ಬೋರ್ಡಲ್ಲಿ ಹೋಗಿ ಮೀಟಿಂಗಲ್ಲಿ ಪಾಸ್ ಮಾಡದೆ ಫೇಲ್ ಆಗಿದೆ, ಕೌನ್ಸಿಲ್ ರಿಜೆಕ್ಟ್ ಆಗಿದೆ ಅಂತ ಕೆಲವೊಂದು ವಿಚಾರ ರೈಲ್ವೆ ಮಾಹಿತಿ ಬಂತು ನನಗೆ. ಹರೀಶ್ ಅಂತ ಸೂಪರಿಂಟೆಂಡೆಂಟ್ ಇಂಜಿನಿಯರೇ ನನ್ನ ಜೊತೆ ಚರ್ಚೆ ಮಾಡಿದರು. ಈಗ ಸದ್ಯ 6 ಲೈನ್ ಬೇಡ, 4 ಲೈನ್ಗಾದರೆ 60 ಕೋಟಿಗೆ ಅದು ಅಪ್ರೂವ್ ಆಗ್ತದೆ ಅಂತ ನನಗೆ ಖುದ್ದು ದೂರವಾಣಿನಲ್ಲಿ ಚರ್ಚೆ ಮಾಡಿದ್ದಾರೆ.
ಮಾಹಿತಿ ಇದೆ.
ಅದು ಅಷ್ಟು ಮಾಡಿದರೆ ನಮ್ಮ ರೈತರಿಗೆ ಎಲ್ಲ ಥರ ಹಳ್ಳಿಗರಿಗೆ, ವರ್ತಕರಿಗೆ, ದಿನನಿತ್ಯ ಓಡಾಡೋಂಥ ನೌಕರರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಅನುಕೂಲವಾಗಬೇಕು ಅಂತ ಹೇಳಿ ನಾನು ಎರಡು ಮಾತು ಹೇಳ್ತೇನೆ.
ರೈಲ್ವೆ ಮೇಲ್ಸೇತುವೆ ಆಗ್ಬೇಕಂತ 2014ರಿಂದಲೂ ನಗರದ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ನಮ್ಮ ಜೊತೆಗೆಲ್ಲ ಕೂಡಿ ಹೋರಾಟ ಮಾಡಿದ್ವಿ. ಅಲ್ಲಿಂದ ಯಾರು MP ಆಗಿದ್ದಾರೆ ಎಲ್ಲ MPಗಳಿಗೂ ನಾವು ಮನವಿ ಪತ್ರ ಕೊಟ್ಟಿವಿ, ಆದರೂ ಏನೂ ಉಪಯೋಗ ಆಗಲಿಲ್ಲ. ಈಗ ಬಂದಿರತಕ್ಕಂಥ ಕಾರಜೋಳವರಿಗೆ ನಾವು ಕೊಟ್ಟ ಮೇಲೆ ಸ್ವಲ್ಪ ಅದು ಫೋಕಸ್ ಶಾಲೆ ಆಯಿತು. ಅವ್ರು ಸೋಮಣ್ಣವ್ರು ಕರ್ಕೊಂಡೋಗಿ ಸೋಮಣ್ಣವ್ರಿಗೆ ಮನವಿ ಪತ್ರ ಕೊಟ್ಟು, ಸೋಮಣ್ಣವ್ರು ಮತ್ತೆ ಅಲ್ಲಿಂದ ಇವರಿಗೆ ಲೆಟ್ರ್ ಹಾಕಿ ಸ್ವಲ್ಪ ಎಲ್ಲ ಲೆಟರ್ ಕರೆಸ್ಪಾಂಡೆನ್ಸ್ ನಡೆದಿದೆ. ಏನು ಭೂ ಸ್ವಾಧೀನ ಪ್ರಕ್ರಿಯೆ ಆಗಬೇಕು. ಅದಕ್ಕೆ ಮೊನ್ನೆ ನಗರಸಭಾ ಅಧ್ಯಕ್ಷರು 5ನೇ ತಾರೀಕು ಅಲ್ಲಿಗೆ ಬಂದಾಗ ನಾವು ಪ್ರಸ್ತಾವ ಮಾಡಿದಾಗ ಇವತ್ತು ಅದು ತುರ್ತು ಮೀಟಿಂಗು ಕರೆದಾರೆ. ಅದ್ರ ಬಗ್ಗೆ ಇವತ್ತು ಅದಕ್ಕೆ ಪಾಸ್ ಆದಮೇಲೆ ಮತ್ತು ಜಿಲ್ಲಾಧಿಕಾರಿಗಳನ್ನು ಮತ್ತು MPಗಳನ್ನು ಮತ್ತು MLಗಳನ್ನು, ಇಡೀ ರೈಲ್ವೆ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳನ್ನು ನಗರಸಭೆ ಅಧ್ಯಕ್ಷತೆಯಲ್ಲಿ ಕರೆದ್ಬಿಟ್ಟು ಅದೊಂದು ಪೂರ್ವಭಾವಿ ಒಂದು ಪಾಸ್ ಮಾಡಬೇಕು. ಆಮೇಲೆ ಸ್ಥಳ ಪರಿಶೀಲನೆ ಮಾಡೋಕೆ ಕೂಡ ಒಂದು ಅನುಕೂಲ ಆಗುತ್ತೆ ಅಂತ ಇವತ್ತು ನಾವು ಮನವಿ ಪತ್ರ ಕೊಟ್ಟಿದ್ದೀವಿ.
ಏನು ರೈಲ್ವೆ ಮಾರ್ಗ ಆಗಿ ಸುಮಾರು 30 ವರ್ಷ ಮೇಲಾಯಿತು. ಆದರೂ ನಮಗೆ ಭಾಳ ಖುಷಿಯಾಗಿತ್ತು. ರೈಲು ಬಂತು, ರೈಲು ಓಡಿದ್ವಿ, ರೈಲು ಹತ್ತಿದ್ವಿ, ರೈಲು ಇಳಿದ್ವಿ, ಎಲ್ಲ ಅನುಕೂಲಕ್ಕೆ ಆಯಿತು. ವ್ಯಾಪಾರಸ್ಥರಿಗೂ ಮತ್ತೊಬ್ಬರಿಗೆ ಎಲ್ಲರಿಗೂ ಅನುಕೂಲ ಆಯಿತು. ಆದರೆ ಇಲ್ಲಿ ಏನು ಪಾವಗಡ ರಸ್ತೆ ಒಳಗಡೆ ಮೇಲ್ ಸೇತುವೆ ಆಗಬೇಕಾಗಿತ್ತು, ಅದು ಆಗಲಿಲ್ಲ. ಅವಾಗ ಯಾರೋ ಅವೈಜ್ಞಾನಿಕವಾಗಿ ಆ ಕಡೆ ಕಲ್ಯಾಣದುರ್ಗಕ್ಕೆ ಹೋಗೋಂಥ ಒಂದು ರೋಡಿಗೆ ಅಲ್ಲಿ ಮೇಲ್ಸೇತುವೆ ಮಾಡಿದ್ರು. ಇಲ್ಲಿ ಟ್ರಾಫಿಕ್ ಇರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಜಾಗದಲ್ಲಿ ಒಂದು ಮೇಲ್ಸೇತುವೆ ಮಾಡಲಿಕ್ಕೆ ಆಗಲಿಲ್ಲ. ಆದ್ದರಿಂದ ಇದು ಭಾಳ ಈಗ ವಿದ್ಯಾವಂತ ಯುವಕರಿಗೂ ಮತ್ತೊಬ್ಬರಿಗೂ ಭಾಳ ತೊಂದರೆ ಆಗೈತೆ. ಇವತ್ತು ಏನು ಅವತ್ತು ಒಂದೋ ಎರಡೋ ಓಡಾಡ್ತಿದ್ವು ರೈಲು, ಇವತ್ತು ಹಗಲೆಲ್ಲ ಓಡಾಡಕ್ಕೆ ಹತ್ಕೊಂಡು ಗೂಡ್ಸ್ ಗಾಡಿ, ಪಾಡ್ಸ್ ಗಾಡಿ ಎಲ್ಲ ಒಂದು ದಿವಸಕ್ಕೆ ಸುಮಾರು 10-12 ಸಾರಿ ಗೇಟ್ ಹಾಕ್ತಿದ್ದಾರೆ. ಇದರಿಂದ ಭಾಳ ಪ್ರಾಬ್ಲಮ್ ಆಗುತ್ತೆ. ಆ ಅವಶ್ಯಕತೆ ಐತೆ. ತಕ್ಷಣ ಏನು ನಾವು ಮೊನ್ನೆ ಎಷ್ಟು ತಾರೀಕು, 5ನೇ ತಾರೀಕು ನಾವು ಚಳವಳಿ ಮಾಡಿ ಇಡೀ ರಾಜ್ಯದ ಎಲ್ಲರಿಗೂ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಕ್ಕೆ ಇವತ್ತು ನಗರಸಭೆ ಒಳಗಡೆ ಕೂಡ ಮೀಟಿಂಗ್ ಕರೆಯೋಕ್ಕೆ ಅವಶ್ಯಕತೆ ಆಗೈತೆ. ಅದು ಭಾಳ ಸಂತೋಷ ತಂದಿದೆ. ಇದು ಮುಂದೆ ಬೇಗ ಆಗಿ ನಮಗೆ ಏನು ಅಲ್ಲಿ ಭೂಮಿ ಪೂಜೆ ಮಾಡಿ ಮೇಲ್ಸೇತುವೆ ಮಾಡಲಿಕ್ಕೆ ಎಲ್ಲ ಏನು ಅಧಿಕಾರಸ್ಥರು ಬೇಗ ಸಹಕರಿಸಿ ಮಾಡಿದರೆ ಭಾಳ ಒಳ್ಳೆಯದಂತ ಅವರಲ್ಲಿ ನಾವು ವಿನಂತಿ ಮಾಡ್ತೇವೆ.